ನಮಸ್ತೆ ವೀಕ್ಷಕರೇ, ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರೆ, ಯಾರಾದರೂ ಕಿರಿಕಿರಿ ಮಾಡ್ತಾ ಇದ್ದಾರೆ, ಗುರುಗಳೇ ಅವರಿಂದ ನನ್ನ ಜೀವನ ಹಾಳಾಗೋಯ್ತು, ನನಗೆ ಬದುಕೋಕೆ ಬಿಡ್ತಾ ಇಲ್ಲ, ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂದರೆ ಆ ಶತ್ರುವನ್ನು ನೀವು ನಾಶ ಮಾಡಬೇಕು ಅಂದರೆ ಈ ವಿಡಿಯೋ ನೋಡಿ. ವೀಕ್ಷಕರೇ, ಒಂದು ನಿಂಬೆಹಣ್ಣು ತಗೊಳ್ಳಿ, ನಿರ್ಜನವಾದಂಥ ಒಂದು ಪ್ರದೇಶಕ್ಕೆ ಹೋಗಿ ಹೋಗ್ಬಿಟ್ಟು ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದರೆ ಅವರ ಹೆಸರನ್ನು ಬರೀರಿ. ಆ ನಿಂಬೆಹಣ್ಣಿನ ಮೇಲೆ ಬರೆದು 11 ಗುಂಡು ಪಿನ್ನನ್ನು ತಗೋಬೇಕು. ಈ ಮಂತ್ರವನ್ನು ಹೇಳಬೇಕು. ಒಂದೊಂದರಲ್ಲಿ ಸಲ ಹೇಳುವಾಗನೂ ಮಂತ್ರ ಹೇಳಿ ಆ ಗುಂಡು ಪಿನ್ನನ್ನು ಆ ನಿಂಬೆಹಣ್ಣಿನ ಮೇಲೆ ಚುಚ್ಚಬೇಕು. ವೀಕ್ಷಕರೇ, ಮಂತ್ರ ಏನಪ್ಪ ಅಂದರೆ ಓಂ ರೀಂ ರೀಂ ಕ್ಲೀಂ ಕ್ಲೀಂ ಭೈರವಂ ಶತ್ರುನಾಶಂ ಕುರು ಕುರು ಪಟ್ ಸ್ವಾಹ. 11 ಸಲ ಹೇಳಿ 11 ಸಲ ಗುಂಡು ಪಿನ್ನನ್ನು ಚುಚ್ಚಿ ವೀಕ್ಷಕರೇ, ಸಂಪೂರ್ಣವಾಗಿ ಅವರು ಇರೋ ದಿಕ್ಕಿನಲ್ಲಿ ಸುಟ್ಟು ಬಿಡಿ. ಯಾರು ನಿಮ್ಮ ಜೀವನ ಹಾಳು ಮಾಡಿದ್ರೋ, ಯಾರು ನಿಮ್ಮನ್ನು ಕಿರಿಕಿರಿ ಮಾಡ್ತಿದ್ರೋ ಅವರು ಸರ್ವನಾಶ ಆಗಿ ಹೋಗ್ತಾರೆ. ನಮಸ್ಕಾರ.